ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮ್ಮ ಆಧಾರ್ ಕಾರ್ಡ್ ನಿಮಗೆ ಗೊತ್ತಿಲ್ಲದ ಹಾಗೆ ಎಲ್ಲೆಲ್ಲಿ ಯೂಸ್ ಆಗಿದೆ ಅದರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಬೋದು. ಹಾಗೆ ಬೆಲ್ ಬಟನ್ ಒತ್ತೋ ಮೂಲಕ ಆಲ್ ನೋಟಿಫಿಕೇಷನ್ ಎಲ್ಲ ಓಕೆ ಮಾಡಿ. ನಾವು ಮಾಡೋ ವೀಡಿಯೋಗಳು ನಿಮಗೆ ಸದಾ ತಲುಪ್ತಾ ಇರುತ್ತೆ. ನೀವು ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಕ್ರೋಮ್ ಬ್ರೌಸರ್ ಓಪನ್ ಆದಮೇಲೆ ನೀವು ಇಲ್ಲಿ ಆಧಾರ್ ಅಂತ ಎಂಟರ್ ಮಾಡಿ. ಆಧಾರ್ ಅಂತ ಎಂಟರ್ ಮಾಡಿದ ಮೇಲೆ ಸ್ಟಾರ್ಟಿಂಗ್ ಪೇಜ್ ನಿಮಗೆ ಈ ಥರ ಆಧಾರ್ದು ವೆಬ್ಸೈಟು, ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಈ ವೆಬ್ಸೈಟ್ನಲ್ಲಿ ನೀವು ಮೈ ಆಧಾರ್ ಅದನ್ನು ಕ್ಲಿಕ್ ಮಾಡಿ. ಮೈ ಆಧಾರ್ ಕ್ಲಿಕ್ ಆದಮೇಲೆ ಇಲ್ಲಿ ನೋಡಿ, ಆಧಾರ್ ಸರ್ವಿಸ್ ಅಂತ ಬರುತ್ತೆ, ಇಲ್ಲಿ ಬರುತ್ತೆ. ಸ್ಕ್ರೋಲ್ ಅಪ್ ಮಾಡಿ, ಇಲ್ಲಿ ಆಧಾರ್ ಸರ್ವಿಸ್ ಅಂತ ಬರುತ್ತೆ, ಇದನ್ನು ಕ್ಲಿಕ್ ಮಾಡಿ. ಆಧಾರ್ ಸರ್ವಿಸ್ ಕ್ಲಿಕ್ ಮಾಡಿದ ಮೇಲೆ ಮತ್ತೆ ಸ್ಕ್ರೋಲ್ ಅಪ್ ಮಾಡ್ತಾ ಹೋಗಿ. ನೋಡಿ, ಇಲ್ಲಿ ಬರುತ್ತೆ ಅಥೆಂಟಿಕೇಷನ್ ಹಿಸ್ಟ್ರಿ ಅಂತ ಬರುತ್ತೆ, ಇದನ್ನು ಕ್ಲಿಕ್ ಮಾಡಿ. ಇದು ಕ್ಲಿಕ್ ಆದಮೇಲೆ ನಿಮಗೆ ಈ ಥರ ಮೇನ್ ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನೀವು ಲಾಗಿನನ್ನು ಓಪನ್ ಮಾಡಿ, ಲಾಗಿನ್ ಓಕೆ ಮಾಡಿ. ಲಾಗಿನ್ ಓಕೆ ಆದಮೇಲೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಇಲ್ಲಿ ಎಂಟರ್ ಮಾಡಿ. ಈಗ ನನ್ನ ಆಧಾರ್ ಕಾರ್ಡ್ ನಂಬರ್ ನಾನು ಎಂಟ್ರಿ ಮಾಡ್ತೀನಿ. ಅದು ಹಾಗೆ ಕ್ಯಾಪ್ಚನು ಸಹ ಏನೇ ಸೇಮ್ ಕ್ಯಾಪ್ಚಾ ಫಿಲ್ ಮಾಡಿ. Login OTP, login with OTPನ okay ಮಾಡಿ. ನಾನೀಗ ಲಾಗಿನ್ ಆಗಿದ್ದೀನಿ. ಈಗ OTP ಬರುತ್ತೆ ನನಗೆ. ಈಗ OTP ಬಂತು. ನಾನೀಗ OTPಯನ್ನು ಎಂಟರ್ ಮಾಡ್ತೀನಿ. ಈಗ OTPಯನ್ನು ಎಂಟರ್ ಮಾಡಿದೆ. ಎಂಟರ್ ಮಾಡಿ ಲಾಗಿನ್ ಮಾಡ್ತೀನಿ. ಎರರ್ ಬರ್ತಾಯಿದೆ. ಇನ್ನೊಂದು ರಿಪೀಟ್ ಇನ್ನೊಂದು ಸರಿ ಟ್ರೈ ಮಾಡಿ. ಕೆಲವೊಂದು ಟೈಮು ಪ್ರಾಬ್ಲಮ್ ಇದ್ದರೆ ಈ ಥರ ಎರರ್ ಬರುತ್ತೆ. ಇನ್ನೊಂದು ಸರಿ ರಿಪೀಟ್ ನಾನು ಈಗ ಟ್ರೈ ಮಾಡ್ತೀನಿ. ನೋಡಿ, ಈಗ ಓಪನ್ ಆಯಿತು. ಒಂದು ಸರಿ ಎರರ್ ಬಂತು, ಮತ್ತು ರಿಪೀಟ್ ಮಾಡಿದೆ, ಈಗ ಓಪನ್ ಆಯಿತು. ಈಗ ಇದರಲ್ಲಿ ನಿಮಗೆ ಈ ಥರ ಮೇನ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮಗೆ ಇಲ್ಲಿ ಶೋ ಮಾಡುತ್ತೆ ನೋಡಿ, ಇಲ್ಲಿ ಅಥೆಂಟಿಕೇಷನ್ ಹಿಸ್ಟರಿ ಅಂತ ಬರುತ್ತೆ. ಈ ಅಥೆಂಟಿಕೇಷನ್ ಹಿಸ್ಟರಿನ ಕ್ಲಿಕ್ ಮಾಡಿ. ಕ್ಲಿಕ್ ಆದಮೇಲೆ ಸೆಲೆಕ್ಟ್ ಮಾಡಲಿಟಿ ಅಂತ ಬರುತ್ತೆ ನೋಡಿ, ಡೌನಲ್ಲಿ ಬರುತ್ತೆ ಸೆಲೆಕ್ಟ್ ಮಾಡಲಿಟಿ. ನಿಮಗೆ ಬಯೋಮೆಟ್ರಿಕ್ ಮಾತ್ರ ಬೇಕಂದರೆ ಬಯೋಮೆಟ್ರಿಕ್ ಆ್ಯಂಡ್ OTP ಬೇಕು ಅಂದರೆ ಬಯೋಮೆಟ್ರಿಕ್ OTP ಎರಡೂ ತೋರಿಸುತ್ತೆ. ಡೆಮೋಗ್ರಫಿ ಓನ್ಲಿ ಡೆಮೋಗ್ರಫಿ ಬೇಕು ಅಂದರೆ ಡೆಮೋಗ್ರಫಿ, ಇಲ್ಲಿ ಡೆಮೋಗ್ರಫಿ ಆ್ಯಂಡ್ ಬಯೋಮೆಟ್ರಿಕ್ ಎರಡು ಸರ್ವಿಸ್ ಇದೆ. ಮತ್ತು ಡೆಮೋಗ್ರಫಿ ಮತ್ತು OTP, ಮತ್ತು ಓನ್ಲಿ OTP. ನೀವು ಯಾವ ಥರ ಯೂಸ್ ಮಾಡಿದ್ದೀರಾ ಅಂದರೆ ನೀವು ಫೇಸಿಂದ ಯೂಸ್ ಮಾಡಿದ್ದೀರಾ ಅಥವಾ ನೀವು ತಮ್ಮಿಂದ ಯೂಸ್ ಮಾಡಿದ್ದೀರಾ ಅಥವಾ ನೀವು OTPಯಿಂದ ಯೂಸ್ ಮಾಡಿದ್ದೀರಾ ಅದು ಕೇಳ್ತಾ ಇದೆ. ಇವೆಲ್ಲ ನಿಮಗೆ ಎಲ್ಲ ಸರ್ವೀಸು ಬೇಕು ಅಂದರೆ ಇಲ್ಲಿ ಆಲ್ ಇದೆಯಾ, ಆಲನ್ನು ಕ್ಲಿಕ್ ಮಾಡಿ.
ಆಲ್ ಕ್ಲಿಕ್ ಮಾಡಿದ್ಮೇಲೆ ನೀವು ಡೇಟ್ ಸೆಲೆಕ್ಟ್ ಮಾಡಿ. ಒಂದು 6 ಮಂತ್ವರೆಗೂ ನಿಮಗೆ ಡಾಟಾ ಕೊಡುತ್ತೆ. ಇಲ್ಲಿ ಆರೋ ಮಾರ್ಕ್ ಇದೆಯಲ್ಲ, ಈ ಆರೋ ಮಾರ್ಕ್ನ ಕ್ಲಿಕ್ ಮಾಡ್ತಾ ಹೋಗಿ ಇಲ್ಲಿವರೆಗೆ ಬ್ಯಾಕ್ ಅಲ್ಲಿವರೆಗೆ ತೋರಿಸುತ್ತೆ. ಇಲ್ಲಿ 28ನೇ ತಾರೀಕಿಂದ ಶೋ ಮಾಡ್ತೈತೆ. 28/8/2023ರಿಂದ ಹಿಡಿದು ಈ ಟಿಲ್ ಡೇಟ್ ಇವತ್ತಿನ ಡೇಟ್ವರೆಗೆ, ನಾನು ಇವತ್ತು 27ನೇ ತಾರೀಕು ವಿಡಿಯೋ ಮಾಡ್ತಾಯಿದ್ದೀನಿ ಫೆಬ್ರವರಿ, ಇಲ್ಲಿವರೆಗೂ ಸಹ ತೋರಿಸ್ತಾ ಹೋಗುತ್ತೆ. ಇಲ್ಲಾದಮೇಲೆ ಇಲ್ಲಿ ನೀವು ಪಿಂಚ್ ಅಥೆಂಟಿಕೇಷನ್ ಹಿಸ್ಟ್ರಿ ಇದೆ, ಇಲ್ಲಿಗೆ ಓಕೆ ಮಾಡಿ. ಈ ಥರ ಇಲ್ಲಿ ಸರ್ವೀಸಸ್ ಬರುತ್ತೆ. ನೀವು ಯಾವ್ಯಾವುದಕ್ಕೆ ಎಲ್ಲೆಲ್ಲಿ ಯೂಸ್ ಮಾಡಿದ್ದೀರಾ ಅದ್ರ ಬಗ್ಗೆ ತಿಳಿಸ್ತಾ ಹೋಗುತ್ತೆ. ನಾನು ನೋಡಿ OTPನಲ್ಲಿ 89% ಮಾಡಿದ್ದೀನಿ, ಅಂದರೆ ಬಯೋಮೆಟ್ರಿಕಲ್ಲಿ 2.4%, ಹಾಗೆ ಸ್ಪೇಸ್ ಸ್ಕ್ಯಾನಲ್ಲಿ 8.16% ಯೂಸ್ ಮಾಡಿದ್ದೀನಿ. ಹಾಗೆ ನಾನು ಯಾವ್ಯಾವ ವಾರದಲ್ಲಿ ಯೂಸ್ ಮಾಡಿದ್ದೀನಿ ನೋಡಿ, ಇವತ್ತು ಬೆಳಗ್ಗೆ ಯೂಸ್ ಮಾಡಿದ್ದೆ 27/2/2024ರಲ್ಲಿ 9:09 ಅದು ಸಕ್ಸಸ್ ಆಗಿದೆ. ಈಗ ವಿಡಿಯೋ ಮಾಡೋಕ್ಕೋಸ್ಕರ ನಾನು ಅದನ್ನು ಮಾಡಿದ್ದೆ. ಹಾಗೆ ನಾನು ಎಲ್ಲೆಲ್ಲಿ ಬೇರೆ ಎಲ್ಲೆಲ್ಲಿ ಯೂಸ್ ಮಾಡಿದ್ದೀನಿ ಅದೆಲ್ಲನೂ ಶೋ ಮಾಡ್ತಾಯಿದೆ. ನಿಮ್ಮದು ಬೇಕು ಅನ್ನೋದು PDFನ ಡೌನ್ಲೋಡ್ ಮಾಡ್ಕೋಬೋದು. ನೋಡಿ, ನ್ಯಾಷನಲ್ ಇನ್ಫಾರ್ಮೆಟಿಕ್ಸ್ ಸೆಂಟರ್ ಅಲ್ಲಿ ಯೂಸ್ ಆಗಿದೆ. ಇಂಡಿಯನ್ ಆಯಿಲಲ್ಲಿ ಒಂದ್ಸರಿ KYC ಮಾಡಿದ್ದೆ, ಅದು ಯೂಸ್ ಆಗಿದೆ. ಆ ಥರ ಇದು ಎಲ್ಲ ಪೂರಾ ಡಾಟಾನ ತೋರಿಸ್ತಾ ಹೋಗುತ್ತೆ. ಇದೇ ಥರ ನಿಮ್ಮ ಡಾಟಾನ ನೀವು ನೋಡ್ಕೊಂಡು ಇಲ್ಲಿ ಡೌನ್ಲೋಡ್ PDF ಅಂತ ಬರುತ್ತೆ ನೋಡಿ. ಇಲ್ಲಿ ಡೌನ್ಲೋಡ್ PDF ತಗೊಂಡ್ರೆ ಪೂರಾ ನಿಮ್ಮ 6 ಮಂತು ಎಲ್ಲೆಲ್ಲಿ ಯೂಸ್ ಮಾಡಿದ್ದೀರಾ ಅದೆಲ್ಲ ನಿಮಗೆ ಕಂಪ್ಲೀಟ್ ಬರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಬೋದು. ಹಾಗೆ ಬೆಲ್ ಬಟನ್ ಒತ್ತೋ ಮೂಲಕ ಆಲ್ ನೋಟಿಫಿಕೇಷನ್ ಓಕೆ ಮಾಡಿ. ನಾವು ಮಾಡೋ ವೀಡಿಯೋಗಳು ನಿಮಗೆ ಸದಾ ಬರ್ತಾ ಇರುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.